ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. 2024ರ IPL ತಂಡದ ಪ್ರಕಾರವಾಗಿ ನೋಡುವುದಾದರೆ ನಮ್ಮ ಒಂದು RCB ತಂಡವು ಬಲಿಷ್ಠವಾದ ಪ್ಲೇಯಿಂಗ್ 11 ಅನ್ನು ಹೊಂದಿತ್ತು. ಆದರೆ ಅದರಲ್ಲಿ ಒಬ್ಬ ಬೆಂಕಿ ದಾಂಡಿಗೆ ಪ್ಲೇಯರ್ ಆಗಿರುವ ಕ್ಯಾಮರನ್ ಗ್ರೀನ್ ರವರಿಂದ ಒಂದು ಸಮಸ್ಯೆ ಆಗಿದೆ ಸ್ನೇಹಿತರೆ. ಆ ದೊಡ್ಡ ಸಮಸ್ಯೆ ಏನಾಗಿದೆ ಮತ್ತು ನಮ್ಮ ಒಂದು RCB ತಂಡದ ಕೋಚ್ ರವರು ಏನೆಂದು ಹೇಳಿದ್ದಾರೆ ಎಂಬುದರ ಬಗ್ಗೆ ಸಂಪೂರ್ಣವಾದ ಫುಲ್ ಡೀಟೇಲ್ ಮಾಹಿತಿಯನ್ನು ನಿಮಗೆಲ್ಲರಿಗೂ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ಗೆ ಹೊಸದಾಗಿದ್ದರೆ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಇವತ್ತಿನ ಒಂದು ವಿಡಿಯೋವನ್ನು ನೀವು ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಳ್ಳಿ. ಏಕೆಂದರೆ ಇದೇ ರೀತಿಯಾದಂತಹ ಮುಂತಾದವು IPL ಹಾಗೂ RCB ತಂಡಕ್ಕೆ ಸಂಬಂಧಪಟ್ಟಂತಹ ಅಪ್ಡೇಟ್ ವಿಡಿಯೋಗಳನ್ನು ನಿಮ್ಮ ಮುಂದೆ ಕಲ್ಪಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಸೊ ಇವತ್ತಿನ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಸ್ನೇಹಿತರೆ. ವಿಡಿಯೋವನ್ನು ಕೊನೆ ತನಕ ನೋಡಿ. ಬನ್ನಿ, ಇವತ್ತಿನ ವಿಡಿಯೋನು ತಡ ಮಾಡದೆ ಶುರು ಮಾಡೋಣಂತೆ. ಅದಕ್ಕಿಂತ ಮುಂಚೆ ನೀವು ಸಹ RCB ತಂಡದ ಅಭಿಮಾನಿಗಳಾಗಿದ್ದರೆ ನಮ್ಮ ಚಾನೆಲ್ ಕಮೆಂಟ್ ಬಾಕ್ಸ್ ನಲ್ಲಿ ಜೈ RCB ಎಂದು ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಸ್ನೇಹಿತರೆ, ಯಾವ ರೀತಿಯಾದಂತಹ ಪ್ಲೇಯಿಂಗ್ 11 ಅನ್ನು RCB ತಂಡವು ಒಳಗೊಂಡಿದೆಯೋ ಅದೇ ರೀತಿಯಾದಂತಹ ಪ್ಲೇಯಿಂಗ್ 11 ತಕ್ಕಂತೆಯೇ 2024ರ ಒಂದು IPL ನಲ್ಲಿ RCB ತಂಡವು ಪಂದ್ಯವನ್ನು ಆಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಏಕೆಂದರೆ ಕ್ಯಾಮರನ್ ಗ್ರೀನ್ ರವರು ಈಗಾಗಲೇ ಕಿಡ್ನಿ ಸ್ಟೋನ್ ಎಂಬ ಜ್ವರದಿಂದ ಈಗಾಗಲೇ ಆಸ್ಪತ್ರೆಯಲ್ಲಿ ಬಳಲುತ್ತಿದ್ದಾರೆ ಸ್ನೇಹಿತರೆ. ಹೀಗಾಗಿ RCB ತಂಡದ ಕೋಚ್ ರವರು ಕ್ಯಾಮರನ್ ಗ್ರೀನ್ ರವರ ಬಗ್ಗೆ ಏನೆಂದು ಹೇಳಿದ್ದಾರೆ ಎಂದರೆ, 2024ರ ಒಂದು IPL ನಲ್ಲಿ ನಮ್ಮ ಒಂದು RCB ತಂಡದ ಪ್ರಕಾರ ನೋಡುವುದಾದರೆ ಕ್ಯಾಮರನ್ ಗ್ರೀನ್ ರವರನ್ನು ಸುಮಾರು 5ರಿಂದ 6 ಪಂದ್ಯಗಳಲ್ಲಿ ನಾವು ಆಡಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅವರ ಹೆಲ್ತ್ ಪ್ರಾಬ್ಲಮ್ ನಲ್ಲಿ ಈಗಾಗಲೇ ತುಂಬಾ ಪ್ರಾಬ್ಲಮ್ ಬಂದಿದೆ. ಹೀಗಾಗಿ ನಾವು 2024ರ ಒಂದು IPL ನ RCB ತಂಡದ ಪ್ಲೇಯಿಂಗ್ 11 ನಲ್ಲಿ ದೊಡ್ಡ ಬದಲಾವಣೆಯನ್ನು ಮಾಡುತ್ತಿದ್ದೇವೆ. ಆ ದೊಡ್ಡ ಬದಲಾವಣೆಯನ್ನು ಮುಂದೆ ನಿಮ್ಮ ಮುಂದೆ ವ್ಯಕ್ತಪಡಿಸುತ್ತೇವೆ ಎಂಬ ವಾದವನ್ನು ಈಗಾಗಲೇ RCB ತಂಡದ ಕೋಚ್ ರವರು ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ನಿಮ್ಮೆಲ್ಲರ ಪರವಾಗಿ ನಮ್ಮ ಒಂದು RCB ತಂಡಕ್ಕೆ ಕ್ಯಾಮರನ್ ಗ್ರೀನ್ ರವರ ಬದಲಾಗಿ ಯಾವ ಒಬ್ಬ ಬೆಂಕಿ ಪ್ಲೇಯರ್ ಪ್ಲೇಯಿಂಗ್ 11 ನಲ್ಲಿ ಪ್ಲೇಸ್ ಅನ್ನು ತೆಗೆದುಕೊಳ್ಳಬಹುದು ಎಂಬುದರ ಬಗ್ಗೆ ನಿಮಗೇನಾದರೂ ಅಪ್ಡೇಟ್ ಮಾಹಿತಿ ಇದ್ದರೆ ನಮ್ಮ ಚಾನಲ್ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯಾದಂತಹ ಮುಂತಾದ ಅಪ್ಡೇಟ್ ವಿಡಿಯೋಗಳಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ RCB. ಧನ್ಯವಾದಗಳು ಸ್ನೇಹಿತರೆ.